ಈ ಕಟ್ಟಡವನ್ನೊಮ್ಮೆ ಗಮನವಿಟ್ಟು ನೋಡಿ. ಛಾವಣಿಯಲ್ಲಿ ಬೆಳೆದು ನಿಂತ ಅಡಿ ಎತ್ತರದ ಹೊಲಸಾದ ಹುಲ್ಲುಗಾವಲು. ಒಣಗಿ ನಿಂತಿರುವ ಈ ಹುಲ್ಲಿಗೆ ಸಣ್ಣ ಕಿಡಿ ತಾಗಿದರೂ ಮಾರ್ಕೆಟ್ ಫಿನಿಶ್. ಯಾರೂ ಬೆಂಕಿ ಹಾಕಬೇಕಿಲ್ಲ. ಕಟ್ಟಡದಲ್ಲಿರುವ ಕಾಫಿ ಗಿರಣಿಯ ಹೊಗೆ ಪೈಪ್ನಿಂದ ಸಣ್ಣ ಕಿಡಿ ಹಾರಿದರೂ ಬಗ್ಗನೆ ಬೆಂಕಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದ್ದೇ ಇದೆ. ಸ್ಥಳೀಯರ ಪ್ರಕಾರ 30-40 ವರ್ಷಗಳಿಂದ ಈ ಕಟ್ಟಡದ ನಿರ್ವಹಣೆಯೇ ಆಗಿಲ್ಲ. ಅಷ್ಟೇ ಅಲ್ಲ, ಕಟ್ಟಡವೇ ಇಂದೋ ನಾಳೆಯೋ ನೆಲಕ್ಕುರುಳುವ ಧಾವಂತದಲ್ಲಿದೆ. ಹೈಟೆಕ್ ಹೆಸರಿನಲ್ಲಿ ಹೊಸ ಕಟ್ಟಡ ನಿರ್ಮಿಸಿ ವರ್ಷಗಳೇ ಕಳೆದರೂ ಹಳೆಯ ಈ ಕಟ್ಟಡಕ್ಕೆ ಮುಕ್ತಿ ಸಿಕ್ಕಿಲ್ಲ. ಮ್ಯೂಸಿಯಂನಂತೆ ಉಳಿದು ಹೋಗಿರುವ ಈ ಕಟ್ಟಡದಲ್ಲೂ ಶುಕ್ರವಾರದ ಸಂತೆ ನಡೆಯುತ್ತಿದೆ. ಆದರೆ ವ್ಯಾಪಾರಿಗಳಿಗೆ ಭದ್ರತೆ ಇಲ್ಲ. ದ್ವಾರವೇ ಇಲ್ಲದ ಈ ಕಟ್ಟಡದಲ್ಲಿ ಮುರುಕಲು ಕಿಟಕಿಗಳು, ಬೆಳಕಿನ ಸಮಸ್ಯೆ, ಬೀಡಾಡಿ ದನಗಳ ಹಾವಳಿ ಇದ್ದೇ ಇದೆ. ಇದು ಹಳೆ ಮಾರ್ಕೆಟ್ ಕಟ್ಟಡದ ವ್ಯಥೆಯಾದರೆ ಹೊಸದಾಗಿ ನಿರ್ಮಾಣವಾಗಿರುವ ಹೈಟೆಕ್ ನಾಮಾಂಕಿತ ಕಟ್ಟಡದ ದುರ್ವಿಧಿಗಳದ್ದೇ ಇನ್ನೊಂದು ಕಥೆ. ಜನರ ಕಣ್ಣೊರೆಸಲು ಕಾಟಾಚಾರಕ್ಕೆ ನಿರ್ಮಿಸಿರುವ ಈ ಕಟ್ಟಡದ ತುಂಬೆಲ್ಲ ವ್ಯಾಪಾರಿಗಳ ಸಂಕಷ್ಟದ ನೋವು ಮಡುಗಟ್ಟಿದೆ. ಹಳೆಯ ಮತ್ತು ಹೊಸ ಕಟ್ಟಡದ ಮಧ್ಯೆ ನೆಲಹಾಸು ಕಿತ್ತು ಬಂದಿದೆ. ಕಳಪೆ ಕಾಮಗಾರಿಯಿಂದಾಗಿ ಮೆಟ್ಟಿಲ ಬಳಿ ನೆಲವೇ ಕುಸಿದು ಬಾಯಿ ಬಿಟ್ಟಿದೆ. ಗುಂಡಿಗೆ ಪ್ಲಾಸ್ಟಿಕ್ ಮುಚ್ಚಿಯೇ ವ್ಯಾಪಾರ ನಡೆಸುವ ದುಸ್ಥಿತಿ. ಮಳೆಗಾಲದಲ್ಲಂತೂ ನೀರಿನ ಗುಂಡಿಯಲ್ಲೇ ನಿಂತು ವ್ಯಾಪಾರ ಮಾಡಬೇಕು. ಈ ಕಟ್ಟಡದ ಮೊದಲ ಅಂತಸ್ತಿನಲ್ಲಿ ದ್ವಾರ ನಿರ್ಮಿಸಲೆಂದು ಒಡೆದಿರುವ ಗೋಡೆ ಅಪಾಯಕಾರಿಯಾಗಿ ಬದಲಾಗಿದೆ. ಮಕ್ಕಳು ಅಥವಾ ವೃದ್ಧರು ಅಕಸ್ಮಾತ್ ಇಲ್ಲಿಂದ ಬಿದ್ದರೆ ಅನಾಹುತ ಕಟ್ಟಿಟ್ಟ ಬುತ್ತಿ. ಇನ್ನು ವಾರಕ್ಕೊಮ್ಮೆ ಕಾಟಾಚಾರಕ್ಕೆ ಶುಚಿಗೊಳಿಸುವ ಸಂತೆ ಆವರಣದಲ್ಲಿ ತ್ಯಾಜ್ಯ, ಅಶುಚಿತ್ವ ತಾಂಡವವಾಡುತ್ತಲೇ ಇದೆ. ತರಕಾರಿ ಮಾರುಕಟ್ಟೆ ಗೋಡೆಯ ಹಿಂಬದಿಯೇ ಮೀನು ವ್ಯಾಪಾರ ನಡೆಯುತ್ತಿದೆ. ಅತ್ಯಂತ ವಿಪರ್ಯಾಸವೆಂದರೆ ಮೀನು ತೊಳೆದ ತ್ಯಾಜ್ಯ ನೀರು ತರಕಾರಿ ಮಾರುಕಟ್ಟೆ ಒಳಗೆ ಸೇರುತ್ತಿದೆ. ತ್ಯಾಜ್ಯ ನೀರು ಗೋಡೆಯಿಂದ ಆಚೆ ಪೈಪ್ ಮೂಲಕವೇ ನೇರವಾಗಿ ಹರಿಯುತ್ತಿದೆ. ಆವರಣವೆಲ್ಲ ಹೊಲಸು ವಾಸನೆ ಹರಡುತ್ತಿದೆ. ಇದೇ ಜಾಗದಲ್ಲಿ ಶುಕ್ರವಾರ ತರಕಾರಿ ವ್ಯಾಪಾರ ನಡೆಯುತ್ತದೆ. ಕೋಳಿ ಮಾಂಸ ವ್ಯಾಪಾರಕ್ಕೆಂದು ನಗರಸಭೆ 17 ಲಕ್ಷ ವೆಚ್ಚದಲ್ಲಿ ತಾತ್ಕಾಲಿಕ ಶೆಡ್ ನಿರ್ಮಿಸಿದ್ದು ಒಟ್ಟು 5 ಮಳಿಗೆಗಳಿವೆ. ಆದರೆ ಎಲ್ಲ 5 ಮಳಿಗೆಗಳಿಗೆ ಸೇರಿ ಒಂದೇ ಒಂದು ಕಸಾಯಿಖಾನೆ ಇದೆ. ಇಕ್ಕಟ್ಟಿನ ಈ ಮಳಿಗೆಯಲ್ಲಿ ಕೋಳಿಗಳನ್ನು, ಸಂಸ್ಕರಣಾ ಸಾಮಗ್ರಿಗಳನ್ನು ಇಡಲು ಶೀಟ್ ಅಳವಡಿಸಿರುವ ಅತ್ಯಂತ ಪುಟ್ಟ ಈ ಮಳಿಗೆಗಳಿಗೆ 15 ಲಕ್ಷ ಖರ್ಚಾಗಿದೆ ಎಂದರೆ ನಂಬಲು ಯಾರೂ ತಯಾರಿಲ್ಲ. ಇನ್ನು ಮಾರುಕಟ್ಟೆಯೊಳಗಿರುವ 2 ವಿದ್ಯುತ್ ಬೋರ್ಡ್ಗಳು ಯಾವ ಕ್ಷಣದಲ್ಲಿ ಪ್ರಾಣಾಹುತಿಗೆ ಕಾರಣವಾಗುತ್ತವೋ ಹೇಳಲಾಗದು. ಯಾವುದೇ ಸುರಕ್ಷತೆ ಇಲ್ಲದ ತೆರೆದ ಸ್ಥಿತಿಯಲ್ಲಿರುವ ಈ ಬೋರ್ಡ್ಗೆ ಅಕಸ್ಮಾತ್ ಯಾರಾದರೂ ಕೈ ಇಟ್ಟರೋ ಪ್ರಾಣಹರಣ ಖಾತರಿ. ಈ ಬೋರ್ಡ್ನಲ್ಲಿದ್ದ ಸ್ವಿಚ್ಗಳು ಕಳಚಿಕೊಂಡಿವೆ. ಈ ಹಿನ್ನೆಲೆಯಲ್ಲಿ ತಲಾ 5-6 ಬಲ್ಬ್ಗಳಿಗೆ ಒಂದೇ ಸಂಪರ್ಕ. ಒಂದು ವೇಳೆ ಒಬ್ಬರು ವ್ಯಾಪಾರ ಮುಗಿಸಿ ಹೊರಟರೂ ಲೈಟ್ ಮಾತ್ರ ಉರಿಯುತ್ತಲೇ ಇರುತ್ತದೆ. ಕೆಲವೊಮ್ಮೆ ರಾತ್ರಿ ಇಡೀ ಬಲ್ಬ್ಗಳು ಉರಿಯುತ್ತಿರುತ್ತವೆ. ಮಾರುಕಟ್ಟೆಗೆ ಯಾವುದೇ ಭದ್ರತೆ ಇಲ್ಲ ಎಂಬುದನ್ನು ಮನಗಂಡಿರುವ ಇಲಿ ಹೆಗ್ಗಣಗಳು ಹೈಟೆಕ್ ಕಟ್ಟಡಕ್ಕೆ ಲಗ್ಗೆ ಇಟ್ಟಿವೆ. ನೆಲಮಾಳಿಗೆಯ ತುಂಬೆಲ್ಲ ಹೆಗ್ಗಣಗಳು ಕೊರೆದ ಮಣ್ಣಿನ ರಾಶಿಯೇ ತುಂಬಿದೆ. ಅಲ್ಲದೆ ಅಡಿಪಾಯದವರೆಗೂ ಹೆಗ್ಗಣಗಳು ಕೊರೆದಿರುವುದರಿಂದ ಅಲ್ಲಲ್ಲಿ ಭಾರೀ ಹೊಂಡಗಳು ಕಾಣಿಸುತ್ತಿವೆ. ಹೀಗೆ ಕೆರೆದು ರಾಶಿಯಾದ ಮಣ್ಣಲ್ಲೇ ತರಕಾರಿ ಗಿಡಗಳು ಹುಟ್ಟಿಕೊಂಡಿವೆ. ಇದೇ ಇಲಿ ಹೆಗ್ಗಣಗಳು ತ್ಯಾಜ್ಯ ಹರಡಲು ಕಾರಣವಾಗುತ್ತಿವೆ. ವ್ಯಾಪಾರಿಗಳು ಮತ್ತು ಸಾರ್ವಜನಿಕರು ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾದರೂ ಅಚ್ಚರಿಯೇನಿಲ್ಲ. HM Nandakumar ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ವ್ಯಾಪಾರಿಗಳ ಒತ್ತಡಕ್ಕೆ ಮಣಿದು ಮಾರುಕಟ್ಟೆ ಆವರಣಕ್ಕೆ ಶೀಟ್ಗಳನ್ನು ಅಳವಡಿಸಿ ಮಳೆಯಿಂದ ರಕ್ಷಣೆ ನೀಡಲಾಗಿತ್ತು. ಆದರೆ ಮಳೆ ಗಾಳಿಗೆ ಮಾರುಕಟ್ಟೆಯೊಳಗೆ ನೀರಿನ ಪ್ರೋಕ್ಷಣೆಯಂತೂ ನಿಂತಿಲ್ಲ. ಇದರಿಂದ ಕೆಸರಿನ ವಾತಾವರಣದಲ್ಲೇ ವ್ಯಾಪಾರ ಮಾಡುವ ಪರಿಸ್ಥಿತಿ ಇದೆ.
Madikeri ಹೈಟೆಕ್ ಮಾರುಕಟ್ಟೆ. ಈ ಮಡಿಕೇರಿಯಲ್ಲಿ ಜನರ ಒಂದು ಕನಸಾಗಿತ್ತು ಒಂದು ವ್ಯವಸ್ಥಿತವಾದ ಒಂದು ಹೈಟೆಕ್ ಮಾರುಕಟ್ಟೆಯಾಗಿ ಸಾಧಾರಣ ಕೊಡಗಿನಾದ್ಯಂತ ಬರುವಂಥ ಜನರಿಗೆ ಒಂದು ವ್ಯವಸ್ಥಿತವಾಗಿ ಅಲ್ಲಿರುವಂಥ ಒಂದು ವ್ಯಾಪಾರ ಮಾಡುವಂಥ ಒಂದು ಅನುಕೂಲವಾಗಲಿ ಅಂತ ಹೇಳುವಂಥ ಒಂದು ದೊಡ್ಡ ಕನಸು ಈ ಕೊಡಗಿನ ಜನರಲ್ಲಿ ಒಂದು ಇತ್ತು. ಇದನ್ನು ಕಳೆದ ಬಾರಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೂಡ ಅದರಲ್ಲಿ ಭಾಗಿಯಾಗಿತ್ತು. ಆ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಹೈಟೆಕ್ ಮಾರ್ಕೆಟ್ ಅಂತ ಹೇಳುವಂಥದ್ದು ಉದ್ಘಾಟನೆ ಕೂಡ ಆಯಿತು. ಆ ಉದ್ಘಾಟನೆ ಹೈಟೆಕ್ ಮಾರ್ಕೆಟ್ ಹೇಗೆ ಉದ್ಘಾಟನೆ ಆಯಿತು. ನಂತರ ಅದಕ್ಕೆ ಬೇಕಾದಂತಹ ಸ್ವಲ್ಪ ಸೌಲಭ್ಯಗಳಿತ್ತು. ಆ ಸೌಲಭ್ಯಗಳನ್ನು ಕೊಡುವಲ್ಲಿ ಮಡಿಕೇರಿಯ ನಗರಸಭೆ ಸಂಪೂರ್ಣವಾಗಿ ವಿಫಲವಾಗಿದೆ. ಯಾಕೆಂದರೆ ಒಂದು ಬಿಲ್ಡಿಂಗ್ ಕಟ್ಟಿ ಬಿಟ್ಟ ತಕ್ಷಣ ಅದು ಒಂದು ವ್ಯಾಪಾರಕ್ಕೆ ಯಾವುದೇ ರೀತಿಯಿಂದ ಒಂದು ಸಜ್ಜಾಗೋದಿಲ್ಲ. ಅದನ್ನು ಆ ಸ್ಥಳೀಯವಾಗಿ ಮಾಡುವಂಥ ವ್ಯಾಪಾರಕ್ಕೆ ಯಾವ ರೀತಿ ಬೇಕು ಅಂತ ಹೇಳೋದನ್ನು ನೋಡಿಕೊಂಡು ಆ ವ್ಯಾಪಾರಕ್ಕೆ ಸಜ್ಜುಗೊಳಿಸಬೇಕಾದಂಥ ಒಂದು ಕರ್ತವ್ಯ ಏನಿರುತ್ತೆ, ಕೆಲಸವೇನಿರ್ತದೆ, ಅದು ಸ್ಥಳೀಯವಾಗಿರುವಂಥ ಇಲ್ಲಿ ಮಡಿಕೇರಿಗೆ ಸಂಬಂಧಪಟ್ಟಂತೆ ನಗರಸಭೆಗೆ ಇದೆ. ಆದರೆ ವಿಪರ್ಯಾಸ ಎಂದರೆ ಮಾರ್ಕೆಟಿಗೆ, ಹೈಟೆಕ್ ಮಾರ್ಕೆಟಿಗೆ ಬೇಕಾದಂಥ ಸವಲತ್ತುಗಳಿರಲಿ, ಒಂದು ಶೌಚಾಲಯ ಮಾರ್ಕೆಟ್ ಒಳಗಡೆ ಇಲ್ಲ, ಒಂದು ಆಫೀಸ್ ಇರಲಿ ಮಾರ್ಕೆಟ್ ಒಳಗಡೆ ಇಲ್ಲ. ಒಂದು ಅಷ್ಟು ದೊಡ್ಡ ಮಾರ್ಕೆಟ್ ಆಗುವಾಗ ಏನಾದರೂ ಒಂದು ವ್ಯವಸ್ಥಿತವಾದಂಥ ಒಂದು ರಕ್ಷಣೆಗಾಗಿ ಈಗ ಏನಾದರೂ ಅಷ್ಟೊಂದು ಜನ ಶುಕ್ರವಾರದ ದಿವಸ ಸಾವಿರಾರು ಲೆಕ್ಕದಲ್ಲಿ ಜನ ಸೇರುವಂಥ ಒಂದು ಮಾರುಕಟ್ಟೆ ಅದು. ಮಾರುಕಟ್ಟೆ ಮುಂಭಾಗದಿಂದ ಹಿಡಿದು ಕೆಳಭಾಗದವರೆಗೆ ಒಂದು ಶುಚಿತ್ವವಾಗಿ ನೋಡಬೇಕು. ಶುಚಿತ್ವ ನೋಡಿದರೆ ಶುಚಿತ್ವ ಕೂಡ ಇಲ್ಲ. ಅಲ್ಲಲ್ಲಿ ಚರಂಡಿಗಳು ಕ್ಲೀನ್ ಇರುವುದಿಲ್ಲ, ಮಣ್ಣು ಬಿದ್ದು ಅಲ್ಲಿ ಕೆಸರುಗಳಾಗಿ ಅಲ್ಲಿ ಹುಲ್ಲುಗಳು ಬೆಳೆದು ಅದು ದುರ್ವಾಸನೆಯಿಂದ ಅಲ್ಲಿ ಹಾಕುವಂಥದ್ದು ಹೆಚ್ಚಾಗಿ ಆಹಾರ ಪದಾರ್ಥಗಳು, ಜನರು ಸೇವಿಸುವಂತಹ ಆಹಾರ ಪದಾರ್ಥಗಳು ಹಾಕುವಂಥ ಮಾರುಕಟ್ಟೆಗಳು ಹೇಗಿರಬೇಕು ಅಂತ ಹೇಳೋದು ಅಂತ ಒಂದು ಕನಿಷ್ಠ ಜ್ಞಾನ ಕೂಡ ನಮ್ಮ ಇಲ್ಲಿಯ ಸ್ಥಳೀಯ ನಗರಸಭೆಗೆ ಬಾರದೇ ಇರುವಂಥದ್ದು ತುಂಬ ವಿಪರ್ಯಾಸ. ತಮಗೆ ಹೋಗಿ ನೋಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೂ ಕೂಡ ಒಂದು ಪ್ರವಾಸ ಕಾರ್ಯಕ್ರಮ ಹಾಕೊಳ್ಳಿ, ಇಲ್ಲಾಂದರೆ ಏನಿಲ್ಲ ಅಂದರೆ ಒಂದು ಯೂಟ್ಯೂಬಲ್ಲಾದರೆ ನೋಡಿ, ಒಂದು ವ್ಯವಸ್ಥಿತವಾದ ಮಾರುಕಟ್ಟೆಯಾಗಿರಬೇಕು, ಅಲ್ಲಿ ಸಿಬ್ಬಂದಿಗಳು ಎಷ್ಟಿರಬೇಕು, ಕ್ಲೀನ್ ಮಾಡುವ ಸಿಬ್ಬಂದಿಗಳು ಪ್ರತಿನಿಧಿ ಅಲ್ಲಿ ಬೇಕು, ಅಲ್ಲಿಗೆ ಸೆಕ್ಯೂರಿಟಿಗಳು ಬೇಕು. ಶುಕ್ರವಾರ ದಿವಸ ಅಷ್ಟೆಲ್ಲ ಜನ ಸೇರುವಂಥ ಸಂದರ್ಭದಲ್ಲಿ ಏನಾದರೂ ಒಂದು ಜನರಲ್ಲಿ ಭಯ ಮೂಡುವಂಥ ಏನಾದರೂ ಒಂದು ಘಟನೆ ಆದರೆ ಜನರು ಓಡಾಡುವುದು, ಓಡಿ ಆ ಕಡೆ ಈ ಕಡೆ ಓಡೋದು ಇದೆಲ್ಲ ಸಾಮಾನ್ಯ. ಅಂಥ ಸಂದರ್ಭದಲ್ಲಿ ರಕ್ಷಣೆಗಾಗಿ ಅಲ್ಲಿ ಏನಿದೆ, ಅಲ್ಲಿ ಇರುವ ಗೇಟುಗಳು ನೋಡಿ, ಗೇಟುಗಳ ಮುಂಭಾಗದಲ್ಲಿ ಅಂಗಡಿಗಳಾಕಿ ಜನರು ನಡೆಯುವ.
ಇನ್ನೂ ಒಂದು 5-10 ವರ್ಷ ಹೋಗುವಾಗ ಕಂಪ್ಲೀಟ್ ಒಂದು 50-100 ವರ್ಷದಂಗೆ ಹಳೇದಾಗುತ್ತೆ. ಅದರಿಂದಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಈ Madikeri ನಗರದ ಹೈಟೆಕ್ ಮಾರ್ಕೆಟ್ನ ಒಳಗೆ ಬಂದು ಒಂದು ತಿಂಗಳಿಗೆ ಒಂದು ಸತಿ ಇದನ್ನು ಪರಿಶೀಲನೆ ಮಾಡಿ ಯಾವ ಕೆಲಸ ಆಗಬೇಕು, ಯಾವ ಕೆಲಸ ಆಗಬಾರ್ದು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಬೇಕಾಗುತ್ತೆ. ವರ್ಷಕ್ಕೆ 30ರಿಂದ 35 ಲಕ್ಷ ರೂಪಾಯಿ ಇದಕ್ಕೆ ಇನ್ಕಮ್ ಇದೆ. ಯಾವುದೇ ಒಂದು ರೂಪಾಯಿ ಕೆಲಸಗಳು ಇದಕ್ಕೆ ಮಾಡೋದಿಲ್ಲ. ಇದರಿಂದಾಗಿ ಕಂಪ್ಲೀಟ್ ಒಂದು ಪಾಳು ಬಿದ್ದ ಕಟ್ಟಡ ಥರ ಆಗಿದೆ. ಅದೇ ರೀತಿ ನಮ್ಮ ಹಳೆ ಮಾರ್ಕೆಟ್ಗಳು ಅದಾಗಿ ಹೆಚ್ಚು ಕಡಿಮೆ ಒಂದು 35ರಿಂದ 40 ವರ್ಷ ಆಯಿತು. ಅದು ಕಂಪ್ಲೀಟ್ ಕಟ್ಟಡದ ಮೇಳೆಗಳೇ ಕಂಪ್ಲೀಟು ಒಣ ಹುಳುಗಳು. ಈ ಬರುವಂಥ ದಿನಗಳಲ್ಲಿ ಬಿಸಿಲುಗಳು ಜಾಸ್ತಿಯಾಗಿ ಬೆಂಕಿ ಹಚ್ಚಿ ಕಂಪ್ಲೀಟ್ ಅಂಗಡಿಗಳು, ಮಾರ್ಕೆಟ್ಗಳು ಬೆಂಕಿ ಹಚ್ಚುವಂಥ ಸಾಧ್ಯತೆಗಳಿದೆ. ಅದರಿಂದಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಇದನ್ನು ಆದಷ್ಟು ಬೇಗ ಕ್ಲೀನ್ ಮಾಡಿ ಭಾಳ ಶುಚಿತ್ವ ಮಾಡಬೇಕಾಗಿ ನಾನು ಈ ಮೂಲಕ ಕೇಳ್ಕೊಳ್ಳುತ್ತೇನೆ. ಮತ್ತು ಇನ್ನೊಂದು ಏನಂತಂದರೆ, ಮಾರ್ಕೆಟ್ ಆವರಣದಲ್ಲಿ ಇಲ್ಲಿವರೆಗೂ ಕೂಡ ಕುಡಿಯುವ ನೀರಿನ ವ್ಯವಸ್ಥೆಗಳು ಮಾಡಿಲ್ಲ. ಮತ್ತು ಕರೆಕ್ಟಾಗಿ ಯಾವುದೇ ಒಂದು ಚರಂಡಿಗಳಾಗಲಿ, ರಸ್ತೆಗಳಾಗಲಿ, ಪಾದಚಾರಿಗಳಲ್ಲಿ ಯಾವುದು ಕೂಡ ಮಾಡಿಲ್ಲ. ವರ್ಷಕ್ಕೆ ಭಾಳ ಇನ್ಕಮ್ಗಳಿದೆ. ಮತ್ತು ಯಾವುದೇ ಅಧಿಕಾರಿ, ಸಂಬಂಧಪಟ್ಟಕ್ಕಂಥ ಅಧಿಕಾರಿಗಳು ಒಂದು ಮಾರ್ಕೆಟನ್ನು ಒಂದು ಕ್ಷಣ ಬಂದು ವೀಕ್ಷಣೆ ಮಾಡಿ ಅದ್ರ ಬಗ್ಗೆ ಏನೆಲ್ಲ ಮಾಡಬೇಕು, ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕರೆಕ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ನಗರಸಭೆಯ ಗಾಢ ನಿದ್ರೆಯಿಂದಾಗಿ ಹೈಟೆಕ್ ಮಾರ್ಕೆಟ್ ಜರ್ಜರಿತವಾಗಿದೆ. ಲಕ್ಷಾಂತರ ರೂಪಾಯಿಯ ಯೋಜನೆಗಳು ಅರ್ಹರಿಗೆ ತಲುಪುತ್ತಿಲ್ಲ. 35 ಲಕ್ಷದವರೆಗೂ ಟೆಂಡರ್ ಹಣ ಪಡೆದುಕೊಳ್ಳುತ್ತಿರುವ ನಗರಸಭೆ ಮಾರುಕಟ್ಟೆಗೆ, ವ್ಯಾಪಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನೇ ಕಲ್ಪಿಸುತ್ತಿಲ್ಲ. ಜನರಿಗೆ ಸಾಷ್ಟಾಂಗವೆರಗಿ ಮತಯಾಚನೆ ಮಾಡಿದ ಚುನಾಯಿತರು ತಮ್ಮ ಜವಾಬ್ದಾರಿ ನಿಭಾಯಿಸುತ್ತಿಲ್ಲ. ಗೆದ್ದು ಬೀಗಿದ ಬಳಿಕ ಜನರಿಗೆ ಮುಖ ತೋರಿಸದೆ ನುಣುಚಿಕೊಳ್ಳುತ್ತಿರುವ ಚುನಾಯಿತರು ಈಗಲಾದರೂ ಎಚ್ಚೆತ್ತುಕೊಳ್ಳದಿದ್ದರೆ ಜನರೇ ತಿರುಗಿ ಬೀಳುವ ಕಾಲ ದೂರವಿಲ್ಲ.